ಪಟ್ಟು ರಾತ್ರಿ ಹಗಲು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ರಾತ್ರಿ ಎಲ್ಲ ಕೂತ್ಕೊಂಡು ನನ್ನ ಮಕ್ಕಳು ಇಂಜಿನಿಯರಿಂಗ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಕನ್ಸುಗಳನ್ನ ಕಟ್ಕೊಂಡಿರ್ತಾರೆ ಪೇರೆಂಟ್ಸ್ಗಳು. ಅದಕ್ಕೆ ತಕ್ಕ ಹಾಗೆ ಮಕ್ಕಳು ಕೂಡ ರಾತ್ರಿ ಹಗಲು ಆ ಇಂಜಿನಿಯರ್ ಆಗೋದಕ್ಕೋಸ್ಕರ ಅಥವಾ ಡಾಕ್ಟರ್ ಆಗೋದಕ್ಕೋಸ್ಕರ ರಾತ್ರಿ ಹಗಲು ಓದ್ತಾ ಕೂತಿರ್ತಾರೆ. ಓದಿ ಎಕ್ಸಾಮ್ ಬರೀತಾರೆ. ಆ ಎಕ್ಸಾಮ್ ಬರೆದ ನಂತರ ಏನೇನಾಗುತ್ತೆ? ಈ ರೀತಿಯ ಪ್ರತಿಷ್ಠಿತ ಒಂದು BMS ಅನ್ನುವಂಥ ಒಂದು ಸಂಸ್ಥೆ, ಅಂದ್ರೆ ಆ ಒಂದು ಕಾಲೇಜಿಗೆ ಸೇರ್ಕೊಂಡ್ರೆ ಎಜುಕೇಶನ್ ಚೆನ್ನಾಗಿರುತ್ತೆ, ಅದಿರುತ್ತೆ, ಇದಿರುತ್ತೆ ಅಂತ ಕನ್ಸುಗಳನ್ನ ಕಟ್ಕೊಂಡು ಬಂದ್ರೆ ಇಲ್ಲಿ ಅಕ್ರಮವಾಗಿ ಸೀಟು ಹಂಚಿಕೆ ಮಾಡುವಂಥದ್ದು ಯಾರಿಗೆ? ಶ್ರೀಮಂತರ ಮಕ್ಕಳಿಗೆ. ಬಡ ವಿದ್ಯಾರ್ಥಿಗಳು ಎಲ್ಲೋದ್ರು ಅವರು ಯಾವುದೋ ಒಂದು ಕಾಲೇಜಿಗೆ BScನೋ ಇನ್ನೊಂದೋ ಮತ್ತೊಂದೋ ಮಾಡ್ಕೊಂಡು ಅವರು ಕನ್ಸನ್ನ ಹಾಳು ಮಾಡ್ಕೊಂಡು ಏನೋ ಒಂದು ಆಗ್ಬೇಕಾಗಿರುತ್ತೆ, ಇನ್ನೊಂದೇನೋ ಆಗ್ತಾರೆ. ಆ ರೀತಿ ಪರಿಸ್ಥಿತಿ ಬಂದಿದೆ. ಅಲ್ಲ, ಎಲ್ಲಿ ಹೋಗಿದೆ ನಮ್ಮ ವ್ಯವಸ್ಥೆ? ಏನಾಗಿದೆ? ಅಲ್ಲ ರೀ, NRI ಸೀಟಿಗೆ, NRI ಅವ್ರಿಗೆ ಒಂದು 2.5 ಕೋಟಿ ಸೀಟಿಗಿದ್ರೆ ಇವರು 4 ಕೋಟಿ ಮಾಡುವಂಥದ್ದು. ಅದರ ಜೊತೆಗೆ ಇಲ್ಲಿ ಮ್ಯಾನೇಜ್ಮೆಂಟ್ ಕೋಟಾ ಅಂತ ಈ ರೀತಿಯ ಒಂದು ಸೀಟ್ ಬ್ಲಾಕಿಂಗ್ ಮಾಡಿ 1 ಕೋಟಿ 1.5 ಕೋಟಿ ಇರ್ತಕ್ಕಂಥ ಸೀಟಿನ ಬೆಲೆಯನ್ನ ದಿಢೀರಂತ 2.5 ಕೋಟಿ 3 ಕೋಟಿ. ಅವರನ್ನ ನೋಡಿ ಅವರು ಎಷ್ಟು ಶ್ರೀಮಂತರು, ಅವ್ರ ಹತ್ರ ಎಷ್ಟು ಹಣ ಇದೆ, ಏಕ್ದಮ್ ಬಾಯಿಗೆ ಬಂದಿದ್ದ ರೇಟನ್ನ ಕೇಳಿ ಜೋಬಿಗೆ ಹಾಕೊಳ್ಳೋದು. ಅದೇ ರೀತಿ ಈ ವಲ್ಸ ತಿನ್ನುವಂಥ ಒಂದು ಕಾಲೇಜ್ ಇದೆ. ಆ ಕಾಲೇಜೇ ಈ BMS ಇಂಜಿನಿಯರಿಂಗ್ ಕಾಲೇಜ್. ಈ ರೀತಿಯ ಕರ್ಮಕಾಂಡ 2021-22ನೇ ಸಾಲಿನಲ್ಲಿ ಈ ಒಂದು ಸೀಟ್ ಹಂಚಿಕೆಯ ಅಕ್ರಮ ನಡೆದಿರ್ತಕ್ಕಂಥದ್ದು. ಅದಕ್ಕೆ ಮಲ್ಲಾರಿ ರಮೇಶ್ ನಾಯಕ್ PCR ಮೇಲೆ ಆರ್ಡರ್ ಆಗಿದೆ. ಅವರು ಒಂದು ದೂರನ್ನ ದಾಖಲಿಸಿದ್ದಾರೆ. ನ್ಯಾಯಾಲಯದ ಆದೇಶದಂತೆ ಹನುಮಂತನಗರ ಠಾಣೆಯಲ್ಲಿ FIR ದಾಖಲಾಗಿರ್ತಕ್ಕಂಥದ್ದು. ಆ FIR copy ನನ್ನ ಬಳಿ ಇದೆ. FIR copy ನನ್ನ ಬಳಿ ಇದೆ. ನಾನದನ್ನ ಓದ್ತೇನೆ, ಕೇಳಿ ಯಾವ ರೀತಿ ಆಯ್ತು, ಏನಾಯ್ತು ನೋಡಿ. ಕ್ರೈಮ್ ನಂಬರ್ 006620 ಅಂದ್ರೆ 2025, FIR date 28/3/2025, Hanumanthanagar PS ಅವರಿಗೆ ಕೊಟ್ಟಿರ್ತಕ್ಕಂಥದ್ದು. ಮಲ್ಲಾರಿ ರಮೇಶ್ ನಾಯಕ್ ದೂರು ಕೊಟ್ಟಂತವರು.
ಎಸ್, ಇದು FIR. ಇದು FIR ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ಅವರೇ ಟ್ರಸ್ಟಿ ಹಾಗೂ ಅಧ್ಯಕ್ಷೆ ಆಗಿರ್ತಕ್ಕಂಥ ರಾಗಿಣಿ ನಾರಾಯಣ್ ಅವರ ವಿರುದ್ಧ ಈಗ FIR ದಾಖಲಾಗಿದೆ. ಬೆಂಗಳೂರಿನ ಪ್ರತಿಷ್ಠಿತ BMS trust ವಿರುದ್ಧ ಈಗ FIR ದಾಖಲಾಗಿರ್ತಕ್ಕಂಥದ್ದು. BMS ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಿಯಮ ಉಲ್ಲಂಘಿಸಿ ಸೀಟನ್ನ ಹಂಚಿಕೆ ಮಾಡಿರ್ತಕ್ಕಂಥ ಒಂದು ಆರೋಪ ಈಗ ಕೇಳಿಬಂದಿದೆ. ಇದು 2021-22 ಸಾಲಿನಲ್ಲಿ ನಡೆದಿದ್ದ ಸೀಟು ಹಂಚಿಕೆಯ ಅಕ್ರಮದ ವಿರುದ್ಧ ಈಗ ಮಲ್ಲಾರಿ ರಮೇಶ್ ನಾಯಕ್ ದಾಖಲಿಸಿದ್ದ PCR ಮೇಲೆ ಈಗ ಆರ್ಡರ್ ಆಗಿದೆ. ಯಾವುದೇ ಪ್ರಕಟಣೆ ನೀಡದೆ, ಅಂದ್ರೆ ಯಾವುದೇ ಒಂದು ಇನ್ಫಾರ್ಮೇಶನ್ ಕೊಡದೆ ತಮಗೆ ಬೇಕಾದಂಥವರಿಗೆ, ಅಂದ್ರೆ ದುಡ್ಡಿದ್ದಂಥವರಿಗೆ, ಯಾರಿಗೆ ದುಡ್ಡಿರುತ್ತೋ, ಯಾರಿಗೆ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ಓದ್ಸಕ್ಕಾಗತ್ತೋ ಅಂಥವರಿಗೆ ಬಡ ವಿದ್ಯಾರ್ಥಿಗಳು ಬರೆದಂತ ಎಕ್ಸಾಮು ಅದರಲ್ಲಿ ಅವರು ಬಡ ವಿದ್ಯಾರ್ಥಿಗಳು ಅಲ್ಲಿ ಸೇರ್ಕೋಬೇಕು. ಆದ್ರೆ ಆ ಸೀಟನ್ನ ಬ್ಲಾಕ್ ಮಾಡೋದು, ಆಮೇಲೆ ಇವರಿಗೆ ಬೇಕಾಗಿರುವಂಥವರಿಗೆ ಬನ್ನಿ ಬನ್ನಿ ಕೊಡ್ತೀವಿ, ನಾವಿದ್ದೀವಲ್ಲ, ನಿಮಗೋಸ್ಕರನೇ ನಾವಿರೋದು, ದುಡ್ಡಿರೋರ್ಗೋಸ್ಕರನೇ ನಾವಿರೋದು ಅಂತ ಹೇಳಿ ಸೀಟನ್ನ ಅಲ್ಲಿ ಅವರಿಗೆ ಕೊಟ್ಬಿಡೋದು.